ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. ಎಲ್ಲರೂ ಹೇಗಿದ್ದೀರಾ? ನೋಡಿರಿ, ನಾನಿವತ್ತು ನಮ್ಮ ಕಡೆ ಮಾಡೋವಂಥ ಒಗ್ಗರಣೆ ಚಟ್ನಿನ ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ಅದು ಹೇಗೆ ಅಂತ ಬೇಗ ಹೇಳ್ಕೊಟ್ಬಿಡ್ತೀನಿ, ನೋಡ್ಕೊಂಬಿಡಿ. ಅದಕ್ಕೆ ಹಣ್ಣಾಗಿರೋಂಥ ಮೆಣಸಿನ ಹಣ್ಣು ತೊಗೊಳ್ರಿ, 3 ಟೊಮೆಟೊ ತೊಗೊಳ್ರಿ, ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಈ ಥರ ಬೇಯ್ಸೋಕೆ ಇಟ್ಕೊಂಬಿಡಿ. ಅದು ಒಂದು 10-15 ನಿಮಿಷ ಬೇಯಿಸಿದ ನಂತರ ನೋಡಿ ಈ ಟೈಪು ಬೇಯಿಸ್ಕೋಬೇಕ್ರಿ, ಮಸ್ತ್ ಆಗ್ತೈತ್ರಿ. ಹೇಗೂ ಈಗ ಚಳಿ ಜಾಸ್ತಿ ಇದೆ, ಈ ಥರ ಒಗ್ಗರಣೆ ಚಟ್ನಿ ಬಿಸಿ ರೊಟ್ಟೆ ಹಚ್ಕೊಂಡು ತಿಂದುಬಿಟ್ರೆ ಫ್ರೆಂಡ್ಸ್ ನೋಡಿ ಇವಾಗ ಇದು ನಾನು ಬೇಯಿಸ್ಕೊಂಡೆ. ನೆಕ್ಸ್ಟ್ ಇದನ್ನು ನೀವು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಮಿಕ್ಸಿನ ನೀವು ಭಾಳ ನುಣ್ಣಗೆ ರುಬ್ಕೋಬೇಡ್ರಿ. ನೋಡಿ, ತರಿ ತರಿಯಾಗಿ ರುಬ್ಕೊಳ್ಳಿ. ಇವಾಗ ಇದನ್ನು ತಕ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಒಂದೆರಡು ಬೆಳ್ಳುಳ್ಳಿ ಹಾಕ್ಕೋಬೇಕು, ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಂಬಾರು ಪುಡಿ ಹಾಕ್ಕೊಂಬಿಡಿ. ಸಾಂಬಾರು ಪುಡಿ ಹಾಕ್ಕೊಂಡು ರುಬ್ಕೊಂಬಿಡಿ. ನೋಡಿರಿ, ಮಸ್ತ್ ಆಗ್ತತ್ರಿ. ಒಗ್ಗರಣೆ ಚಟ್ನಿ ಅಂತ ಕರೀತಾರೆ. ನನಗೂ ಇದನ್ನು ಮಾಡೋಕೆ ಬರ್ತಿರ್ಲಿಲ್ಲ, ನಮ್ಮ ಅಕ್ಕ ಹೇಳ್ಕೊಟ್ಟಿದ್ಲು. ನೋಡಿರಿ, ತುಂಬಾ ಚೆನ್ನಾಗಾಗುತ್ತೆ. ಇದನ್ನು 2 ದಿವಸ ಇಟ್ಕೊಂಡು ತಿನ್ಬೋದು ನೀವು. ನೋಡಿ, ಈಗ ಬೇಳೆನ ನೀವು 1 ಗಂಟೆ ಕಾಲ ನೆನೆಸಿಡಬೇಕು. ನಿಮ್ಗೆ ಎಷ್ಟು ಬೇಕಾಗ್ತದೆ ಅಂದರೆ ಬೇಳೆ ಸ್ವಲ್ಪನೇ ತೊಗೊಳ್ಳಿ. 1 ಗಂಟೆ ಕಾಲ ಬೇಳೆ ನೆನೆಸಿಡಿ. ಬೇಳೆನ ಬೇಯಿಸ್ಬೇಡಿ ಕುಕ್ಕರಲ್ಲಿ, ಇದಕ್ಕೆ ಚೆನ್ನಾಗಾಗಲ್ಲ. ಹಾಗಾಗಿ ನೆನೆಯೋಕ್ಕೆ ಇಟ್ಬಿಡಿ 1 ತಾಸು. ಇದಕ್ಕೆ ಜೀರಿಗೆ ಹಾಕ್ಕೊಂಡೆ. ಇವಾಗ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಪುಡಿ ಹಾಕ್ಕೊಂಡು ರುಬ್ಕೊಂಬಂದು ಭಾಳ ಸಣ್ಣಾಗಿ ರುಬ್ಕೋಬೇಡಿ ಫ್ರೆಂಡ್ಸ್. ನೋಡಿ, ನಾನು ತೋರಿಸ್ತೀನಿ ಇವಾಗ. ಇದನ್ನು ರುಬ್ಕೊಂಬಂದು ತೋರಿಸ್ತೀನಿ ನೋಡಿ. ಈಗ ನೋಡಿರಿ, ಈ ಥರ ನೀವು ಅದನ್ನು ರುಬ್ಕೊಂಬರ್ಬೇಕು. ಭಾಳ ಅಂದರೆ ಭಾಳ ಮಸ್ತಾಗಿ ಬರುತ್ತೆ ರೀ ಚಟ್ನಿ. ಒಂದ್ಸಲ ಮಾಡಿರಿ. ಬೇಳೆ ಮಾತ್ರ 1 ಗಂಟೆ ನೀವು ನೆನೆಸ್ಬೇಕ್ರಿ. ಕುಕ್ಕರಲ್ಲಿ ಬೇಯ್ಸೋಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ. ಇದಕ್ಕೆ ಒಂದು ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಸ್ವಲ್ಪ ಬೆಲ್ಲ. ಇವಾಗ ಬನ್ನಿ, ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪನೇ ಜೀರಿಗೆ ಸಾಸಿವೆ ಹಾಕಿ ನೋಡಿ. ಇವಾಗ ಸಾಸಿವೆ ಜೀರಿಗೆ ಹಾಕಿ ಈರುಳ್ಳಿ ಹಾಕಿದೆ, ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಿ ನೆಕ್ಸ್ಟು ಇದನ್ನು ಸ್ವಲ್ಪನೇ ಕೈ ಆಡಿಸ್ಕೊತ ಇರಿ ಫ್ರೆಂಡ್ಸ್. ಇದು ಒಗ್ಗರಣೆ ಚಟ್ನಿ ಅಂತಂದರೆ ನಮ್ಮ ಕಡೆ ಜಾಸ್ತಿ ಮಾಡ್ತಾರೆ ಹಳ್ಳಿ ಸೈಡು. ಇದು 2 ದಿವಸ ತಿನ್ಬೋದು ನಾವು. ಸ್ವಲ್ಪ ಮೊಸರು ಒಗ್ಗರಣೆ ಚಟ್ನಿ ಹಾಕ್ಕೊಂಡು ರೊಟ್ಟಿ ತಿಂದ್ಬಿಟ್ರೆ ಫ್ರೆಂಡ್ಸ್ ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ನೋಡಿ, ಈ ಥರ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಪೇಸ್ಟ್ ಅದಕ್ಕೆ ಹಾಕ್ಬಿಡ್ರಿ. ನೋಡಿ, ಹಸೆಕಾಯಿ ಚಟ್ನಿ, ಕೆಂಪನ್ ಚಟ್ನಿ, ಮೆಂತ್ಯ ಚಟ್ನಿ ನಾವು ತಿಂದಿರ್ತೀವಿ. ಈ ಚಟ್ನಿ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನೋಡಿ, ಇವಾಗ ನಾನು ಅದನ್ನೆಲ್ಲ ರುಬ್ಬಿರೋದ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ.
ಜಾಸ್ತಿ ಕುದಿಸ್ಬೇಕು ಇದನ್ನು ಚಟ್ನಿನ ನೀವು. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ನೀವೇನು ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಮತ್ತು ಬೆಲ್ಲ ಹಾಕ್ಕೋಬೇಕು. ನೋಡಿ, ಅದನ್ನೇನು ನೆನೆಕಿಟ್ಟಿದ್ರಲ್ಲ ಬೇಳೆನ, ಆ ಬೇಳೆ ಹಾಕ್ಕೋಬೇಕು. ನೋಡಿ, ಇವಾಗ ಆ ಬೇಳೆ ಎಲ್ಲ ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಬೇಳೆ ನೀವು 1 ಗಂಟೆ ಅಂತೂ ನೆನ್ಸೋಕೆ ಫ್ರೆಂಡ್ಸ್. 10-15 ನಿಮಿಷ ಎಲ್ಲ ನೆನ್ಸೋಕೆ ಹೋಗ್ಬೇಡಿ, ಸರಿಯಾಗಿ ಇದಾಗಲ್ಲ. ನೋಡಿ, ಇವಾಗ ಈ ಥರ ನೀವು ನೋಡಿ ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವಿನ್ನೂ ನನಗೆ ಸಪೋರ್ಟ್ ಮಾಡಬೇಕು, ಲೈಕ್ ಮಾಡಬೇಕು ಫ್ರೆಂಡ್ಸ್. ವಿಡಿಯೋ ನೋಡಿ ಹಾಗೆ ಬಿಟ್ಬಿಡ್ತೀರಾ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಇವಾಗ ಬೆಲ್ಲ ಹಾಕ್ಕೊಳ್ಳಿ ಇದಕ್ಕೆ, ಮತ್ತು ಹುಣಸೆ ರಸ ಹಾಕ್ಕೊಳ್ಳಿ ಸ್ವಲ್ಪ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಇದಕ್ಕೆ. ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತ್ರಿ. ಇವಾಗ ಉಪ್ಪು ಹಾಕ್ಕೊತೀನಿ ನೋಡ್ರಿ ನಾನು. ಮತ್ತು ರೀ ಯಾಕೆ ತಡ, ನಿಮ್ಮ ಸಿಸ್ಟರ್ ತೋರಿಸಿರೋ ಅಂಥ ರೆಸಿಪಿ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಚೆನ್ನಾಗಿ ಬರ್ತೈತ್ರಿ. ಬಿಸಿ ರೊಟ್ಟಿಗೆ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ ರೀ. ಇವಾಗ ಉಪ್ಪು ಹಾಕ್ಕೊಂಡೆ ನೋಡಿ. ಹಸೆಕಾಯಿ ತೊಗೋಬೋದಾ ಅಕ್ಕ ಅಂತಂದರೆ ತೊಗೋಬೋದು, ಆದರೆ ಹಸೆಕಾಯಲ್ಲೇ ಹಣ್ಣಾಗಿರುವಂಥ ಮೆಣಸಿನ ಹಣ್ಣು ತೊಗೊಂಡ್ರೆ ಇನ್ನೂ ಟೇಸ್ಟ್ ಬರುತ್ತೆ ಅಂತ ಹೇಳಿದೆ. ಹಸೆಕಾಯಲ್ಲೂ ಮಾಡ್ಕೋಬೋದು ನೋಡಿ. ಹೆಚ್ಚಿಗೆ ಏನು ಸಾಮಾನು ಬೇಡ್ರಿ ಇದಕ್ಕೆ. ಟೊಮೊಟೊ ಹಣ್ಣು ಕಾಯಿ ಇದ್ರೂ ತೊಗೋಬೋದು ಫ್ರೆಂಡ್ಸ್ ನೀವು. ನಮ್ಮ ಕಡೆ ಗುರಾಳ್ ಪುಡಿ ಫೇಮಸ್ ಅಲ್ರಿ. ಮತ್ತು ನೋಡಿರಿ, ಸ್ವಲ್ಪ ಗುರಾಳ್ ಪುಡಿ ಹಾಕ್ಬಿಡ್ರಿ ಅದಕ್ಕೆ, ಇನ್ನೂ ಮಸ್ತ್ ಆಗ್ತದೆ ನೋಡ್ರಿ. ಗುರಾಳ್ ಪುಡಿ ಇಲ್ಲದೆ ನಾವು ಕಡೆ ಪಲ್ಯ ಮಾಡಂಗಿಲ್ಲ ರೀ. ನೋಡ್ರಿ, ಇವಾಗ ಒಗ್ಗರಣೆ ಚಟ್ನಿ ರೆಡಿ ಆಯ್ತು ರೀ. ಮತ್ತು ನಾನು ಬಿಸಿ ರೊಟ್ಟಿನೂ ಮಾಡಿದ್ದೆ, ಬಿಸಿ ರೊಟ್ಟಿನೂ ರೆಡಿ ಆಯಿತು, ಒಗ್ಗರಣೆ ಚಟ್ನಿನೂ ರೆಡಿ ಆಯಿತು. ನೋಡಿ, ಇದಕ್ಕೆ ಈರುಳ್ಳಿ ಮತ್ತು ಸೌತೆಕಾಯಿ ಹಚ್ಕೊಂಡು ತಿಂದುಬಿಟ್ರೆ ತುಂಬ ಟೇಸ್ಟಿಯಾಗಿ ಬರ್ತೈತೆ ನೋಡ್ರಿ. ಇವಾಗಿದು ರೆಡಿ ಆಯ್ತು ನೋಡ್ರಿ, ಒಗ್ಗರಣೆ ಚಟ್ನಿ ಮತ್ತು ಬಿಸಿ ರೊಟ್ಟಿ. ಮತ್ತು ರೀ ಈ ಕಡೆ ಒಂದಿಷ್ಟು ಅವರೆಕಾಳು ಉಳ್ದಿದ್ದೀವಿ ರೀ, ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಅವರೆಕಾಳು ಉಪ್ಪಿಟ್ಟು ಒಂದು ತೋರಿಸ್ಬಿಡೋಣ ನಮ್ಮ ಫ್ರೆಂಡ್ಸ್ಗೆ ಅಂತ ಹೇಳಿ ಅದನ್ನೊಂದು ತೋರ್ಸಕ್ಕೆ ಬಂದು ನೋಡ್ರಿ. ಒಂದು ಈರುಳ್ಳಿ ಹೆಚ್ಕೊಳ್ರಿ, ಒಂದು ಟೊಮೊಟೊ ಹಣ್ಣು ಹೆಚ್ಕೊಳ್ರಿ, ಮತ್ತು ರೀ ಹಸೆ ಸೊಂಟೆ ಮತ್ತು ಹಸೆಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಮಿಕ್ಸಿ ಮಾಡ್ಕೋಬೇಕ್ರಿ. ನೋಡಿರಿ, ಹೆಚ್ಚು ಹಾಕ್ಬಿಡ್ರಿ ಮೆಣಸಿನ್ಕಾಯ, ಮಿಕ್ಸಿ ಮಾಡಿ ಹಾಕ್ಕೊಳ್ರಿ, ಚೆನ್ನಾಗಿ ಬರ್ತೈತಿ. ಕೊತ್ತಂಬರಿ, ಕರಿಬೇವು ಮತ್ತು ಒಂದು ಬಟ್ಲು ಅವರೆಕಾಳು, ಹಸಿ ಅವರೆಕಾಳು ರೀ. ಈ ಸೀಸನ್ನಲ್ಲಿ ಅವರೆಕಾಳು ಜಾಸ್ತಿ ಸಿಗ್ತೈತೆ ರೀ ಹಳ್ಳಿ ಸೈಡು. ನೋಡಿರಿ, ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ರವೆ ಹುರ್ಕೊತಿದ್ದೇನೆ ರೀ. ಎರಡು ಮಿಕ್ಸ್ ಮಾಡ್ಕೊಂಡಿದ್ದೇನೆ ರೀ ನಾನು. ಸ್ವಲ್ಪ ಚಿರೋಟಿ ರವೆ ಮತ್ತು ಸ್ವಲ್ಪ ಬಾಂಬೆ ರವೆ ಹಾಕಿದ್ದೀನಿ ನೋಡಿರಿ. ಎರಡು ಮಸ್ತಾಗಿ ಬರ್ತೈತಿ. ಈ ಥರ ನೀವು ಸರಿಯಾಗಿ ಹುರ್ಕೋಬೇಕು. ನೆಕ್ಸ್ಟ್ ಇದನ್ನು ಸೈಡಿಗಿಟ್ಟು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಡ್ತೀನಿ.
ನೋಡಿ, ಅವರೇಕಾಳು ಉಪ್ಪಿಟ್ಟು ಮಸ್ತ ಅಂದರೆ ಮಸ್ತ್ ಆಗ್ತತ್ರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ ಅದನ್ನು. ಈಗ ನೋಡಿರಿ, ಸಾಸಿವೆ ಹಾಕ್ಕೊಂಡೆ, ಜೀರಿಗೆ ಹಾಕ್ಕೋಬೇಕು, ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ಹಾಕ್ಕೊಂಬಿಡಿ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಅವರೆಕಾಳು ಉಪ್ಪಿಟ್ಟು ಅಂದರೆ ಮಸ್ತಾಗಿ ಬರುತ್ತೆ. ಆದರೆ ಹಸೆಕಾಯಿ ಮಾತ್ರ ಹೆಚ್ಚಿ ಹಾಕಬೇಡಿ ಫ್ರೆಂಡ್ಸ್. ಹಸೆಕಾಯಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ವಲ್ಪ ಜೀರಿಗೆ ಅದನ್ನು ರುಬ್ಕೊಂಡು ಪೇಸ್ಟ್ ಮಾಡಿ ಹಾಕಿ ಮಸ್ತ್ ಬರ್ತತ್ರಿ. ಇವಾಗ ಈರುಳ್ಳಿ ಹಾಕಿದೆ. ನೆಕ್ಸ್ಟ್ ನಾನು ಇದಕ್ಕೆ ಪೇಸ್ಟ್ ಏನು ಮಾಡಿದ್ ಆ ಪೇಸ್ಟ್ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಶುಂಠಿ ಮತ್ತು ಇನ್ನೊಂದು ಸಲ ಹೇಳ್ತೀನಿ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡು ಹಾಕಬೇಕು. ನೋಡಿರಿ, ಇದನ್ನು ಫ್ರೈ ಮಾಡ್ಕೊಳ್ಳಿ. ಇವಾಗೆಲ್ಲ ಕಲಿಸ್ಕೊಂಡು ಸ್ವಲ್ಪನೇ ಅರ್ಶಿಣ ಪುಡಿ ಹಾಕ್ಕೋಬೇಕು, ಭಾಳ ಇಲ್ಲ, ಅರ್ಶಿಣ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕ್ಕೊಂಬಿಡಿ. ಒಂದು ಸಲ ನಾನು ಮಾಡಿದ್ದು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿರಿ. ನಿಮಗೇನರ ಡೌಟ್ ಇದ್ದರೆ ಕೇಳಿರಿ ಕಮೆಂಟ್ ಬಾಕ್ಸಲ್ಲಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ನನ್ನ ರೆಸಿಪಿ ಹೇಗೆ ಬರ್ತಾಯಿದೆ ಅಂತ ನನಗೆ ಹೇಳ್ರಿ ಫ್ರೆಂಡ್ಸ್. ನೋಡಿ, ಇವತ್ತು ಸಂಡೇ ಇದೆ, ಹೇಗಿದ್ದರು ಅವರೇಕಾಳು ಈಗೇನು ರೀ ಹಳ್ಳೀಲಿ ಮಾತ್ರ ಇವಾಗ ಅವರೇಕಾಳು ಸೀಸನ್ ರೀ. ನೋಡಿ, ಈಗ ಅವರೇಕಾಳು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಇದು ಮಿಕ್ಸ್ ಆದಮೇಲೆ 1.5 ಚರಿಗೆ ನೀರು ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಕೊಂಬಿಡಿ. ಮತ್ತೆ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಕುದಿಯೋಕೆ ಬಿಟ್ಬಿಡಿ ಫ್ರೆಂಡ್ಸ್. 1.5 ಚರಿಗೆ ನೀರು ಹಾಕಿ ಮತ್ತು ಸ್ವಲ್ಪ ಬೆಲ್ಲ, ಉಪ್ಪು ಹಾಕಿ ಆಮೇಲೆ ಒಂದೇ ಒಂದು ಸ್ಪೂನು ತುಪ್ಪ ಹಾಕಿರಿ, ಮಸ್ತ ಬರ್ತೈತಿ ಉಪ್ಪಿಟ್ಟು. ಇವಾಗ ನೋಡಿರಿ, ಬೆಲ್ಲ ಹಾಕಿದೆ, ಮತ್ತು ಉಪ್ಪು ಹಾಕ್ತಾಯಿದ್ದೀನಿ. ಮಸ್ತ ಅಂದರೆ ಮಸ್ತ ಬರ್ತೈತಿ ಫ್ರೆಂಡ್ಸ್. ಇವಾಗ ನೋಡಿರಿ, ಕುದಿ ಬರ್ತಾ ಇದೆ ಅದು. ಅದಕ್ಕೆ ನಾವು ಆಗಲೇ ಏನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ರವಾನ ಕಲಸ್ಕೊತ ಇವಾಗ ನೋಡಿರಿ ಕಲಸ್ಕೊತ ಹಾಕಬೇಕು. ಈ ಥರ ಕುದ್ಮೇಲೆ ನೀವು ರವೆ ಹಾಕಿ ಕಲಸಿ. ನಾವು ಸಾಮಾನ್ಯವಾಗಿ ಆ ಉಪ್ಪಿಟ್ಟು ತಿಂದಿರ್ತೀವಿ, ಅದಕ್ಕೇ ಅವರೆಕಾಳು ಹಾಕಬೇಕಷ್ಟೇ. ಆದರೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಎಲ್ಲ ಪೇಸ್ಟ್ ಮಾಡಿ ಹಾಕಿ ಚೆನ್ನಾಗಿ ಬರುತ್ತೆ.
ಇವಾಗ ನೋಡಿರಿ, ಉಪ್ಪಿಟ್ಟು ರೆಡಿ ಆತಲ್ರಿ. ಮತ್ತು ಇನ್ಯಾಕೆ ತಡ, ಉಪ್ಪಿಟ್ಟು ತಿನ್ನೋಣ ಬನ್ನಿ ಫ್ರೆಂಡ್ಸ್. ನಮ್ಮ ಮನೇಲಿ ಇವತ್ತು ಬಿಸಿ ರೊಟ್ಟೆ, ಒಗ್ಗರಣೆ ಚಟ್ನಿ ಮತ್ತು ಅವರೆಕಾಳು ಉಪ್ಪಿಟ್ಟು ಮಾಡಿದ್ವಿ. ಅದನ್ನು ನಿಮಗೆ ಶೇರ್ ಮಾಡೀನಿ ನಾನು ಹೆಂಗೆ ಮಾಡೋದು ಅಂತ. ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಹೇಳ್ರಿ ಫ್ರೆಂಡ್ಸ್. ಇವತ್ತಿನ ದಿನ ನಿಮಗೆಲ್ಲ ಶುಭವಾಗಲಿ ಅಂತ ಕೇಳ್ಕೊತೀನಿ. ನಮ್ಮ ತಾಯಿ ಬನಶಂಕರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವಾಗ ನೋಡಿರಿ, ಅವರೆಕಾಳು ಉಪ್ಪಿಟ್ಟು ರೆಡಿ ಆತಲ್ರಿ. ಇದಕ್ಕೆ ಸ್ವಲ್ಪನೇ ಕೊಬ್ಬರಿ ಚಟ್ನಿ ಮಾಡ್ಕೋಬೇಕು, ನಾನು ಮಾಡಿಲ್ಲ. ಮತ್ತು ಇನ್ಯಾಕೆ ತಡ, ಒಗ್ಗರಣೆ ಚಟ್ನಿ, ರೊಟ್ಟಿ ಮತ್ತು ಅವರೆಕಾಳು ಉಪ್ಪಿಟ್ಟು ರೆಡಿ ಆಗೈತ್ರಿ. ತಿಂದುಬಿಟ್ಟು ನಾನು ಮಧ್ಯಾಹ್ನ ನಿಮಗೆ ಸಿಗ್ತೀನಿ ರೀ. ಬನ್ನಿ ಫ್ರೆಂಡ್ಸ್, ನನ್ನ ವಿಡಿಯೋ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Okay, bye, take care.